ನಮಸ್ಕಾರ ವೀಕ್ಷಕರೇ, ಹಿಂದೆ ಕಾಣಿಸ್ತಾ ಇರ್ಬೋದು ಹೆಲಿಕಾಪ್ಟರ್ ಇಂದ ಏನೋ ಒಂದನ್ನ ಸ್ಪ್ರೇ ಮಾಡ್ತಾ ಇದ್ದಾರೆ. ಕೆಲವೊಂದು ಕಂಟ್ರಿಗಳಲ್ಲಿ ಇಂಥದ್ದು ನಡೀತಾ ಇದೆ. ಸೊಳ್ಳೆಗಳನ್ನ ಇಲ್ಲಿ ಜನ ಬದುಕ್ತಾ ಇರುವಂತ ಪ್ರದೇಶಗಳಲ್ಲಿ ಹಾಕ್ತಾ ಇದ್ದಾರೆ. ಯಾಕೆ ಅಂದ್ರೆ ಅಲ್ಲೇ ಬರ್ದಿದ್ದಾರೆ ನೋಡಿ, ಬಿಲ್ ಗೇಟ್ಸ್ ಅವರು ಒಂದು ಪ್ರೋಗ್ರಾಮ್ನ ಶುರು ಮಾಡಿದ್ರು. ಕೆಲವಷ್ಟು ಕಾಯಿಲೆಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಮಸ್ಕಿಟೋಗಳನ್ನ ಈಗ ಬಳಸೋದಕ್ಕೆ ಶುರು ಮಾಡ್ತಾ ಇದ್ದಾರೆ. ಆ ಮಸ್ಕಿಟೋಗಳಲ್ಲಿ ಅಂದ್ರೆ ಸೊಳ್ಳೆಗಳಲ್ಲಿ, ನಾನು ಈ ಪ್ರೋಗ್ರಾಮ್ನ ರೀಸೆಂಟ್ ಆಗಿ ಕೂಡ ಮಾಡಿದ್ದೀನಿ, ಮಸ್ಕಿಟೋಗಳಲ್ಲಿ ಡಿ ಎನ್ ಎ ಮಾರ್ಪಾಟು ಮಾಡಿ ಇನ್ನ ಬದಲಾವಣೆಗಳು ರೂಪಾಂತರ ಅನ್ನೋದನ್ನ ಮಾಡಿ ಆ ಸೊಳ್ಳೆಗಳನ್ನ ಬಡ ದೇಶಗಳ ಮೇಲೆ ಬಳಸ್ತಾ ಇದ್ದಾರೆ. ಸದ್ಯಕ್ಕೆ ದೊಡ್ಡ ದೊಡ್ಡ ಶ್ರೀಮಂತ ದೇಶಗಳ ಮೇಲೆ ಬಳಸೋ ಪ್ರಯತ್ನ ನಡೀತು, ಬಟ್ ಅಲ್ಲಿ ಅಪೋಸಿಷನ್ ಅನ್ನೋದು ಜಾಸ್ತಿ ಇತ್ತು ಅಂತ ಬಡ ದೇಶಗಳಲ್ಲಿ ಈ ರೀತಿ ಸೊಳ್ಳೆಗಳನ್ನ ಸ್ಪ್ರೇ ಮಾಡಿ ಬಿಟ್ಬಿಡ್ತಾ ಇದ್ದಾರೆ. ಆ ಸೊಳ್ಳೆಗಳು ಕಚ್ಚಿ ಆ ಮನುಷ್ಯರ ಮೇಲೆ ಏನ್ ರಿಯಾಕ್ಷನ್ ಆಗುತ್ತೆ, ಕಾಯಿಲೆಗಳು ಯಾವ ರೀತಿ ಕಡಿಮೆ ಆಗುತ್ತೋ ಜಾಸ್ತಿ ಆಗುತ್ತೋ ಗೊತ್ತಿಲ್ಲ. ಯಾಕೆಂದ್ರೆ ಇದೆಲ್ಲ ಕೂಡ ಟ್ರಯಲ್ ಅಂಡ್ ಎರರ್ ಅನ್ನೋದೇ ಆಗ್ತಾ ಇರೋದು. ಯಾಕೆ ಶ್ರೀಮಂತರ ಮೇಲೆ ಆ ಸೊಳ್ಳೆಗಳನ್ನ ಕಚ್ಚಿಸಿ ಪ್ರಯತ್ನ ಮಾಡ್ಬೋದಾಯ್ತು, ಬಟ್ ಇಲ್ಲಿ ಏನಂದ್ರೆ ನಾರ್ಮಲ್ ಆಗಿ ಇದೆಲ್ಲ ನಡೆಯೋದು ಬಡ ದೇಶಗಳ ಮೇಲೆ ಒಂದು ಟ್ರಯಲ್ ಅಂಡ್ ಎರರ್ ಮಾಡ್ತಾರೆ. ಬಡವರು ಸತ್ರೆ ಸಾಯಲಿ ಅನ್ನೋ ಲೆಕ್ಕಕ್ಕೆ ಹೊರಟೋಗಿದೆ ಬಿಡಿ. ಇಲ್ಲಿ ಅಂಥದ್ದೇ ಒಂದು ಪ್ರಯತ್ನ ನಡೀತಾ ಇದೆ. ಸೊಳ್ಳೆಗಳನ್ನ ಹೆಲಿಕಾಪ್ಟರ್ ಇಂದ ಬಿಟ್ಟು ಅವುಗಳಲ್ಲಿ ಅಂದ್ರೆ ಅವುಗಳು ಹೋಗಿ ಕಚ್ಚಿ ಏನು ಕಾಯಿಲೆ ಬರುತ್ತೆ, ಸೊಳ್ಳೆಗಳು ಯಾವ ರೀತಿ ರಿಯಾಕ್ಷನ್ ಅನ್ನೋದನ್ನ ಕ್ರಿಯೇಟ್ ಮಾಡುತ್ತೆ, ಜನಗಳಿಗೆ ಕಾಯಿಲೆ ವಾಸಿ ಆಗುತ್ತಾ ಕಾಯಿಲೆ ಜಾಸ್ತಿ ಆಗುತ್ತಾ ಅನ್ನೋ ಒಂದು ಸ್ಟಡಿ ಅನ್ನೋದನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಮನುಷ್ಯರು ಕೂಡ ಕೊನೆಗೆ ಪ್ರಾಯೋಗಿಕ ವಸ್ತುಗಳಾಗಿ ಬಳಕೆ ಆಗ್ತಾ ಇದ್ದಾರೆ, ಲೆಕ್ಕ ಹಾಕೊಳ್ಳಿ. ನಮ್ಮ ದೇಶಗಳಲ್ಲಿ ಇದೆಲ್ಲ ಬಂದಿಲ್ಲ, ಬಟ್ ಆಫ್ರಿಕಾ ಇಂಥ ಸಣ್ಣ ಪುಟ್ಟ ಬಡ ದೇಶಗಳ ಮೇಲೆ ಇಂಥ ಪ್ರಯೋಗ ನಡೀತಾನೆ ಇರುತ್ತೆ ಅವಾಗವಾಗ ಬೇರೆ ಬೇರೆ ರೀತಿ. ಅದಕ್ಕೆ ಅಲ್ಲಿ ಅವಾಗ ಕಾಯಿಲೆಗಳು ಜಾಸ್ತಿ ಆಗೋಗುತ್ತೆ. ಆ ಕಾಯಿಲೆಗಳು ಬೇರೆ ಬೇರೆ ಕಡೆ ಸ್ಪ್ರೆಡ್ ಆಗಿ ಜನ ಒದ್ದಾಡ್ಬೇಕಾಗುತ್ತೆ. ರೀಸೆಂಟ್ ಆಗಿ ಈ ತರದ್ದೇ ಒಂದು ಕಾಯಿಲೆ ಕಾಣಿಸ್ಕೊಂಡಿದೆ ಎಷ್ಟೋ ಜನರಲ್ಲಿ. ಕೆಂಪು ರಕ್ತ ಕಣಗಳು ಕಡಿಮೆ ಆಗ್ತಾ ಇದೆ, ಬಿಳಿ ರಕ್ತ ಕಣಗಳು ಜಾಸ್ತಿ ಆಗ್ತಾ ಇದೆ, ಅಂಥದ್ದೊಂದು ಶುರು ಆಗಿದೆ. ಮುಂದೆ ಅದು ಯಾವ ರೀತಿ ಟರ್ನ್ ಆಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮಾರ್ಪಾಡು ಮಾಡ್ತಾ ಹೋಗ್ತಾ ಇದ್ದಾರೆ. ಜೀನ್ಸ್ ಅಲ್ಲಿ ಮಾರ್ಪಾಡಾಗ್ಲಿ, ಇವರು ಮಾಡ್ತಾ ಇರೋದು ಟ್ರಯಲ್ ಅಂಡ್ ಎರರ್ ಏನು, ಜನರಿಗೆ ಮಲೇರಿಯಾ, ಡೆಂಗ್ಯೂ, ಇನ್ನ ಸೊಳ್ಳೆಯಿಂದ ಬರುವಂತ ಚಿಕನ್ ಗುನಿಯಾ ಇಂಥದನ್ನೆಲ್ಲ ತಡೆಯೋ ಒಂದು ಪ್ರಯತ್ನ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಈ ಸೊಳ್ಳೆಗಳು ಕಚ್ಚಿ ಮನುಷ್ಯರು ಡಿ ಎನ್ ಎ ಮಾರ್ಪಾಟಾಗುತ್ತೆ, ಫ್ಯೂಚರ್ ಅಲ್ಲಿ ಆ ಸೊಳ್ಳೆಗಳಿಂದ ಯಾವುದೇ ರೀತಿ ಕಾಯಿಲೆ ಬರದೇ ಇರೋ ರೀತಿ ಒಂದು ಪ್ಲಾನ್ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಆಗೋದು ಏನಾಗುತ್ತೋ ನೋಡ್ಲೇಬೇಕು. ಅಲ್ಲಿ ಇಲ್ಲಿ ಬಡವರು ಬಲಿಯಾಗ್ತಾ ಇದ್ದಾರೆ ಟ್ರಯಲ್ಗಳಿಗೆ. ಇಂಥದ್ದು ಎಷ್ಟೆಷ್ಟು ನಡೀತಾ ಇದೆ ನಮ್ಮ ಸುತ್ತಮುತ್ತ ನಡೆದಾಗ ನಾವು ಎಚ್ಚರ ವಹಿಸ್ಲಿಲ್ಲ ಅಂದ್ರೆ ಇದನ್ನ ನಾವು ಕೂಡ ಫೇಸ್ ಮಾಡ್ಬೇಕಾಗತ್ತೆ. ಆದಷ್ಟು ನಮ್ಮ ಸುತ್ತಮುತ್ತ ಏನಾಗ್ತಾ ಇದೆ ತಿಳ್ಕೊಳ್ಳೋ ಕೆಲಸ ಮಾಡೋಣ. ಮೊಬೈಲಲ್ಲಿ ರೀಲ್ಸು, ಟ್ರೋಲ್ಸ್ ಅಲ್ಲಿ ಬ್ಯುಸಿ ಆಗಿರೋದನ್ನ ಸ್ವಲ್ಪ ಪಕ್ಕಕ್ಕಿಟ್ಟು ಇಂಥದ್ದನ್ನೆಲ್ಲ ತಿಳ್ಕೊಳ್ಳಿ, ಏನಾಗುತ್ತೆ. ಇಲ್ಲ ಅಂದ್ರೆ ಫೇಸ್ ಮಾಡ್ಬೇಕಾಗತ್ತೆ. ನಾ ಈ ಥರ ವಿಷಯಗಳು ಎಷ್ಟೆಷ್ಟು ನಡೀತಾ ಇರುತ್ತೆ ತಿಳಿಸೋ ಕೆಲಸ ತಿಳಿಸ್ತಾನೆ ಇರ್ತೀವಿ, ಎಚ್ಚೆತ್ಕೊಳ್ಳೋಣ. ಮತ್ತೆ ಬೇರೆ ಬೇರೆ ವಿಷಯಗಳ ಜೊತೆ ಸಿಗ್ತೀನಿ. Thank you, good bye.